ನಾನೇನು ಹೇಳಲ್ಲ ನೀನೆ ಒಂದಿನ ಸುಳ್ಳಿರಪ್ಪ ಒಂದ್ರೆ ಸುಣ್ಣ ಸುಣ್ಣ ಈಗ ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡ್ತಾ ಇದೆ ಅದು ಇಪ್ಪತ್ತೇಳು ಇವಿಂದ ಮಾಡ್ತಾರೆ ಆದರೆ ಸೋಶಿಯೋ ಎಕನಾಮಿಕ್ ಸರ್ವೆ ಮಾಡ್ತೀವಿ ಅಂತ ಹೇಳಿಲ್ಲ ಇಲ್ಲಿ ಸೋಶಿಯೋ ಎಜುಕೇಷನಲ್ ಸರ್ವೆ ಮಾಡ್ತೀವಿ ಅಂತ ಎಲ್ಲೂ ಹೇಳಿಲ್ಲ ಸಾಮಾಜಿಕ ಶೈಕ್ಷಣಿಕ ಸರ್ವೆ ಮಾಡ್ತೀವಿ ಅಂತ ಹೇಳಿಲ್ಲ ನಾವು ಮಾಡ್ತಾ ಇರತಕ್ಕಂಥದ್ದು ಸೋಶಿಯೋ ಎಜುಕೇಶನಲ್ ಸರ್ವೆ ಸೊ ಅದ್ರ ಜೊತೆ ಜಾತಿ ಗಣತಿನೂ ಬರ್ತದೆ ಸೊ ಅದರಿಂದ ಕೇಂದ್ರ ಸರ್ಕಾರ ಮಾಡೋದು ಜಾತಿ ಗಣತಿ ಅಷ್ಟೇ ನಾವು ಮಾಡೋದು ಸಾಮಾಜಿಕ ಶೈಕ್ಷಣಿಕ ಮತ್ತು ಜಾತಿ ಗಣತಿ ಅಪ್ಪ ಅವ್ರು ಮಾಡಲಿ ನಮ್ದೇನು ಇಲ್ಲ ನಾವು ನಮಗೂ ಅವ್ರಿಗೂ ವ್ಯತ್ಯಾಸ ಏನು ಅಂತಂದರೆ ನಾವು ಸೋಶಿಯೋ ಸೈಕ್ ಎಜುಕೇಷನಲ್ ಸರ್ವೆ ಮಾಡೋದು ಸೋಶಿಯೋ ಎಜುಕೇಶ್ನಲ್ ಸರ್ವೆ ಸೊ ಯಾಕಂದರೆ ಸಾಮಾಜಿಕ ನ್ಯಾಯ ಮಾಡಬೇಕಂದ್ರೆ ನಾವು ಅವ್ರಿಗೆ ಸೋಶಿಯೋ ಎಜುಕೇಷನಲ್ ಆ್ಯಂಡ್ ಎಕನಾಮಿಕ್ಸ್ ಪರಿಸ್ಥಿತಿ ಗೊತ್ತಿರಬೇಕು ಅದಿದ್ದೇ ಗೊತ್ತಿಲ್ಲದೆ ಹೋದರೆ ಸೋಶಿಯಲ್ ಜಸ್ಟಿಸ್ ಮಾಡೋದು ಕಷ್ಟ ಆಗ್ತದೆ ಅದಕ್ಕೋಸ್ಕರವೇ ಈ ಸರ್ವೆಯನ್ನು ನಾವು ಮಾಡ್ತಾ ಇದ್ದೀವಿ ಪ್ರಬಲ ದುರ್ಬಲ ಅಂತಲ್ಲ ದುರ್ಬಲರು ಆಕ್ಷೇಪಣೆ ವ್ಯಕ್ತ ಮಾಡಿದ್ದಾರೆ ಪ್ರಬಲರು ಆಕ್ಷೇಪಣೆ ವ್ಯಕ್ತ ಮಾಡಿದ್ದಾರೆ ಅದರಿಂದ ಮತ್ತೆ ಅದು ಎಲ್ಲಿಕ್ಕಿಂತ ಭಾಳ ಮುಖ್ಯವಾಗಿ ಎಲ್ಲಿಕ್ಕಿಂತ ಭಾಳ ಮುಖ್ಯವಾಗಿ ಹತ್ತು ವರ್ಷ ಆಗುತ್ತದೆ ಸೆಕ್ಷನ್ ಲೆವೆನ್ ಆಫ್ ದಿ ಕ್ಲಾಸ್ ಆ್ಯಕ್ಟ್ ಪ್ರಕಾರ ಸೆಕ್ಷನ್ ಲೆವೆನ್ ಕ್ಲಾಸ್ ಒನ್ ಅದ್ರ ಪ್ರಕಾರ ಹತ್ತು ವರ್ಷ ಆಗಿದ್ದರೆ ವರದಿ ಹೊಸ ವರದಿ